ಹಾಯ್ ಹಲೋ, ನಾನು ನಿಮ್ಮ MAKTUMHUSEN OLEKAR. ಇವತ್ತಿನ ದಿನ ಒಂದು ರಾಶಿ ಮಿಷನ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಈ ರಾಶಿ ಮಿಷನ್ ಬಂದುಬಿಟ್ಟು ಜೋಳ, ಕಡಲೆ, ಗೋಧಿ, ಗೋವಿನ ಜೋಳ, ಸಜ್ಜಿ, ಹೆಸರು ಈ ಅಷ್ಟು ಬೆಳೆಗಳನ್ನು ರಾಶಿ ಮಾಡುತ್ತದೆ. ಈ ಮಿಷನು ಪ್ರೈಸ್ ಬಂದುಬಿಟ್ಟು ಮೂರು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ. ಈ ಮಿಷನ್ ಯಾವುದೇ ರೀತಿಯಾದ ಹೊಲಸು ಬರೋದಿಲ್ಲ, ಕಡ್ಡಿ ಬರೋದಿಲ್ಲ, ಏನಿಲ್ಲ. ಎಲ್ಲ ರಾಶಿಗಳು ಒಗತ್ತೆ ಆಗ್ತಾವೆ. ನೋಡ್ರಿ, ಹಾಕ್ಸೋರು ಯಾರು ಇದ್ರೆ ಹಾಕಿಸ್ರಿ. ಇದು ಹೊಸ ಮಾಡಲ್ ಮಿಷನ್. ಏನಾರು ಹಾಕಿಸ್ಬೇಕಂತ ನಿಮಗೆ ಇದು ಆಯ್ತಂದ್ರೆ ಈ ಮ್ಯಾಗಿನ number eight nine seven one seven two seven two double nine eight five ಈ ನಂಬರ್ಗೆ ಕಾಲ್ ಮಾಡಿರಿ. ಇಲ್ಲ ಅದು ಹೋಗಲಿಲ್ಲ ಅಂದ್ರೆ ಅರವತ್ತ್ಮೂರು ಅರವತ್ತೊಂದು ಜೀರೋ ಮೂರು ಅರವತ್ತೆರಡು ಜೀರೋ ಏಳು ನಂಬರ್ಗೆ ಕಾಲ್ ಮಾಡಿರಿ. ನೋಡಿರಿ, ಮಿಷನ್ ಮಾತ್ರ ಒಗತೈತಿ, ಹಾಕ್ಕೋರಿ. ಬೇಕಂದ್ರೆ ಫೋನ್ ಮಾಡಿರಿ. ನೋಡಿರಿ, ಎಲ್ಲ ಥರದ ರಾಶಿಗಳು ಹಾಕತ್ತಿದು. ಶೇಂಗಾನು ಹಾಕತ್ತೆ. ಶೇಂಗಾದ ಕಟ್ರ ಮಾಡಿಸ್ಬೇಕು. ಇದನ್ನು ಶೇಂಗಾದ ಕಟ್ರ ಮಾಡಿಸ್ಬೇಕು. ಅದನ್ನು ಮಾಡಿಸಿಲ್ಲ, ಅದನ್ನು ಮಾಡಿಸ್ಬೇಕು. ಇದು ಟ್ಯಾಕ್ಟ್ರ್ ಜೋಡಣೆ, ಏನು ಆಯಿಲಿನ ಇಂಜಿನ್ ಅಲ್ಲ, ಏನಲ್ಲ, ಟ್ಯಾಕ್ಟ್ರ್ ಟ್ಯಾಕ್ಟ್ರಿಗೆ ಜೋಡಿಸೋದು. ಈ ಗಾಡಿ ಬಂದುಬಿಟ್ಟು ನ್ಯೂಲ್ಯಾಂಡ್ ಮೂವತ್ತು ಮೂವತ್ತೇಳು, ಅಂದ್ರೆ ನಲ್ವತ್ತು ಎಚ್ ಪಿ ಗಾಡಿ. ಇದನ್ನು ಮಿಷನ್ ನಡೆಸುತ್ತೆ. ನೋಡಿರಿ, ಈ ಮಿಷನ್ ಹೆಂಗೈತಿ ಏನಂತೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇಷ್ಟು ಹೇಳಿ ನಾನು ವಿಡಿಯೋ ಮುಗಿಸ್ತೀನಿ.